ಬ್ರಹ್ಮ ಸೃಷ್ಟಿಯ ಈ ನಾಡಿಗೆಲ್ಲ ನಾನೇ ನಾಯಕನಾಗಿ ಮೆಂದರೆ ವಿರಸತನ ನಡೆಯುವುದು ಸಹಜವೇ ಸರಿ. ಮೋಹನಾಂಗಿಯರ ಸರಸ ಸಲ್ಲಾಪದಲ್ಲಿ ಮೇಲುಗೈಯನ್ನೇ ಸಾಧಿಸಿದ ಈ ಮುನಿರತ್ನನ ಸಂಗಾತಿ ಬೇಕಾಯಿತೆ ಆ ಬೆಟ್ಟಪ್ಪನಿಗೆ. ಬೆಟ್ಟ, ನಿನ್ನ ಸಾಕಷ್ಟು ಕಷ್ಟಕ್ಕೆ ಕೈ ಜೋಡಿಸಿ ನಿನ್ನನ್ನು ಈ ನಾಡಿಗೆ ನಾಯಕನನ್ನಾಗಿ ಮಾಡಿದೆ. ಆದರೆ ನೀ ನನಗೆ ಮಾಡಿದ್ದೇನು ಗೊತ್ತೇ? ಬರೀ ಮಾತಿನ ಆ ನಿನ್ನ ದೊಡ್ಡ ಕಂಠಶ್ರೀಯಿಂದ ಎಂಟು ಫ್ಯಾಕ್ಟರಿಯಲ್ಲಿ ಎರಡಕ್ಕೆ ನೀನೇ ಬಂಟನೆಂದು ಹೇಳಿ ನನ್ನ ನಂಟನ್ನೇ ದೂರು ಮಾಡಿಬಿಟ್ಟೆ. ನಾನಿನ್ನ ಸುಮ್ಮನಿರಲಾರೆ ಬೆಟ್ಟ. ನನ್ನ ಗೆಳೆಯ ಇನ್ಸ್ಪೆಕ್ಟರ್ ಸುಧಾಕರನ ಹೇಳಿಕೆಯಂತೆ ನೀ ಕಟ್ಟಿದ ಆಶಾ ಗೋಪುರವನ್ನು ಒತ್ತು ಕೆಳವಿ ಆ ನಿನ್ನ ಸಂಪತ್ತಿಗೆ ಸವಾಲಾಗಿ ಅದಕ್ಕೆಲ್ಲ ನಾನೇ ಒಡೆಯನಾಗಿ ಮೆರೆಯದಿದ್ದರೆ ನನ್ನ ಹೆಸರು ನನ್ನ ಹೆಸರು ರಸಿಕರ ರಾಜಮಣಿ ರತ್ನನೇ ಅಲ್ಲ.
ಆರೇಡಬೇಡ ಮುನಿರತ್ನ, ಆರೇಡಬೇಡ. ಆ ಬೆಟ್ಟಪ್ಪನ ಸಂಪತ್ತಿನ ಸರ್ವ ಆಸ್ತಿಗೂ ನಾ ಇಬ್ಬರು ಒಡೆಯರಾಗನೆಂದು ಹೇಳಿ ಇಂದು ಹೀಗೆ ಎತ್ತಲ್ಲ ಯಾಕೆ?
ಕಪಾಲಿ, ಯಾಕಬಾಲೆ, ನಾನು ಹೇಳಿದ್ದೆಲ್ಲವೂ ನಿಜವೆಂದ ನಂಬಿದ ನೀವೆಲ್ಲರೂ ಮೂರ್ಖರು. ಈ ನಾಡಿನಲ್ಲಿ ಒಬ್ಬ ಶ್ರೀಮಂತನಾಗಬೇಕಾದರೆ ಇನ್ನೊಬ್ಬರ ಜೇಬು ಕತ್ತರಿಸಲೇಬೇಕು. ಆ ಕೆಲಸ ನಾನೀಗ ಮಾಡಿದರೆ ನಿನಗೆ ಈ ಸಂಕಟ?
ನೀ ಇಂಥ ಮೋಸದ ಕೆಲಸ ಮಾಡುತ್ತೀ ಎಂದು ನನಗೆ ಮೊದಲು ತಿಳಿದಿದ್ದರೆ ಅಂದು ಸುಧಾಕರ್ಗೆ ಎಲ್ಲ ಸತ್ಯವನ್ನು ಅವತ್ತೇ ಬಿಡ್ತಿದ್ದೆ. ತೂ ನೀಚ.
ಯಾಕೆ ಬಾಲೆ? ಇಂಥ ಹಲ್ಕ ಕೆಲಸ ಮಾಡ್ಬೇಕಾದ್ರೆ ಅವನ ಮೈಯೆಲ್ಲ ಕಣ್ಣಾಗಿರಿಸಿಕೊಳ್ಬೇಕು. ಅದು ನಿನಗೆ ತಿಳಿದಿಲ್ಲ. ನಾನೀಗ ಮುಗಿಸುತ್ತೇನೆ ನಿನ್ನೀ ಜೀವನದ ಅಂತ್ಯವನ್ನು.
ನಾನು ಈಗ ಅವನಿಗೆ ಹಲೋ ಅಂದರೆ ಸಾಕು, ನಿನ್ನ ಜೀವನದ ಚರಿತ್ರೆಗೆ ಬಾಂಬಿಗೆ ರಿಮೋಟ್ ಆಗಲೇ ಒತ್ತಿ ಬಿಡ್ತಾನೆ ಆ ಇನ್ಸ್ಪೆಕ್ಟರ್ ಸುಧಾಕರ.
ಏನು ಜಯ ಜಯರೇ, ಏಕೆ ನಿಮ್ಮಿಬ್ಬರ ಕದಿನೋತ್ಸಾಹ?
ಬನ್ನಿ ಬನ್ನಿ ಇನ್ಸ್ಪೆಕ್ಟರ್, ನೀವು ತಿಳಿದುಕೊಂಡಂತ ಇವನು ನಂಬಿಕಸ್ಥನಲ್ಲ, ಇವೊಬ್ಬ ಮಹಾವಂಚಕ. ಇವನನ್ನು ನಂಬಬೇಡಿ ಸರ್, ನಂಬಬೇಡಿ.
ಇಲ್ಲ ಸುಧಾಕರ್, ನೀವು ತಿಳಿದುಕೊಂಡಂತೆ ಈತನು ನಂಬಿಕಸ್ಥನಲ್ಲ, ಇವನೊಬ್ಬ ಮಹಾಮೋಸಗಾರ.
ಹಾಗಾದರೆ ಇವನೆಂತವನಂತ ಸ್ಪಷ್ಟವಾಗಿ ಬಿಡಿಸಿ ಹೇಳಿ ನೋಡೋಣ.
ನಿಮ್ಮ ತಂದೆಗೆ ಕೊಲೆಗೆ ಕಾರಣವಾದ ಕೊಲೆಗಾರ ಇವನೇ.
ಇಲ್ಲ ಸರ್, ಇಲ್ಲ. ಅವರ ಕೊಲೆಗೆ ಅವರ ಸಂಚು ಮಾಡಿ ಅವರ ಆಸ್ತಿಗೆ ಸಹಿ ಹಾಕಿಸಿ ಕೊಂದವನು ಇವನೇ ಸರ್. ಅಷ್ಟೇ ಅಲ್ಲ, ನಮ್ಮೂರಿನ ಶಾಲೆ ಶಿಕ್ಷಣ ಶೀಲಾಹರಣ ಮಾಡಿ ಅವಳನ್ನು ಕೊಂದವನು ಇವನೇ ಸರ್.
ಸುಳ್ಳು, ಇದೆಲ್ಲ ಸುಳ್ಳು. ಈ ಗೌಡನ ಸಂಪತ್ತಿನ ಆಸೆಗಾಗಿ ಇವನು ಸುಳ್ಳು ಹೇಳ್ತಿದ್ದಾನೆ. ನಿಮಗೊಂದು ಕೋಟಿ ರೂಪಾಯಿ ಕೊಡ್ತೀನಿ, ಅರೆಸ್ಟ್ ಮಾಡಿ ಸರ್ ಇವನನ್ನು.
ಬಾಯ್ ಸರ್ ರಾಸ್ಕಲ್, ನಿಮ್ಮಿಂದ ಒಂದು ಕೋಟಿ ರೂಪಾಯಿ ತಿಂದು ನಿಮ್ಮಂತ ಲೂಟಿಕೋರನಾಗಿ ಬಿಡಲಿಕ್ಕೆ ನಾನು ಹಾಕಿದ್ದು ಖರಾಬ್ ಕಾಕಿಲ್ಲ ಮಗನ, ಖತರ್ನಾಕ್ ಕಾಕಿ.
ಎಲ್ಲ ಆರಾಮ್ ಕೋರ, ಅಂದು ನೀ ಮಾಡಿದ ಪ್ರತಿಯೊಂದು ಎಸ್ ಕೆಲಸಕ್ಕೆ ಕಾದು ನೋಡಿದೆ. ಅಂದಿನಿಂದ ಇಂದಿನವರೆಗೆ ಅನೇಕ ಸ್ತ್ರೀಯರ ಶೀಲಕ್ಕೂ ಕೊಲೆಗೂ ಕಾರಣವಾದೆ. ಅದನ್ನು ಕಾದು ನೋಡಿದೆ. ಯಾಕೆ ಗೊತ್ತೇ? ನನ್ನ ತಂದಿನ ಕೊಲೆ ಕೇಸಿನ ಕಾರ್ಯ ನಿಮ್ಮ ಬಾಯಿಂದ ಬರುವುದಕ್ಕೆ. ಇದನ್ನೆಲ್ಲ ಕಾವೇರಿ ಬಜರಂಗಿಯಿಂದಲೂ ಪಡೆದುಕೊಂಡೆ. ಅಂದಾಗ ನಿನ್ನಂತ ಪಾಪಿ ಈ ಜಗತ್ತಿನಲ್ಲಿ ಇರಬಾರ್ದು ಮಗನೇ. ಸ್ಮರಿಸು ನಿಮ್ಮ ಕುಲದೇವರನ್ನು. ಶೇಡು, ಪ್ರತಿಕಾರದ ಶೇಡು. ಕಪಲಿ, ನಿನ್ನ ತಂಗಿ ಶೀಲಕ್ಕೆ ಕಾರಣ ಯಾರು ಗೊತ್ತೇ?
ಯಾರು ಸರ್? ಬೇಗ ಹೇಳಿ.
ಇವನೇ ನೀಚ ಮುನಿರತ್ನ. ನೋಡಿಕೋ ಈ ಭಾವಚಿತ್ರ.